ನಿಜವಾಗ್ಲೂ ಪೂರಿ ಜಗನ್ನಾಥ ಸ್ವಾಮಿಯ ದೇವಸ್ಥಾನ ಪ್ರಪಂಚದ ಅಂತ್ಯದ ಕಡೆ ತಿರುಗಿದ್ಯಾ? ಆದ್ರೆ ರಥಯಾತ್ರೆ ನಡೆಯುವಾಗ ಮುಸ್ಲಿಮರ ಸಮಾಧಿ ಹತ್ರ ರಥ ನಿಲ್ಲುತ್ತೆ. ಯಾಕೆ ಗೊತ್ತಾ? ಇದರಲ್ಲಿ ಜನರೇ ಅಲ್ಲ, ಭೂತಗಳು ಕೂಡ ಭಾಗಿಯಾಗಿರುತ್ತೆ. ಎಲ್ರಿಗೂ ನಮಸ್ಕಾರ, DXT ಶೋಗೆ ತಮ್ಮೆಲ್ರಿಗೂ ಸ್ವಾಗತ. ಇದು ನನ್ನ ಮೊದಲನೇ ಎಪಿಸೋಡ್. ಈ ಎಪಿಸೋಡ್ ಅಲ್ಲಿ ನಾವು ಏನ್ ಮಾತಾಡ್ತಿದೀವಿ ಅಂದ್ರೆ ಪೂರಿ ಜಗನ್ನಾಥ ದೇವಾಲಯದ ರಹಸ್ಯಗಳ ಬಗ್ಗೆ. ಆ ರಥಯಾತ್ರೆಗೆ 25 ಲಕ್ಷಕ್ಕಿಂತ ಹೆಚ್ಚು ಜನ ಬಂದಿರ್ತಾರೆ. ಅದ್ ಯಾಕೆ, ಅಲ್ಲಿರೋ ಮಹಿಮೆ ಏನು, ಅಲ್ಲಿರೋ ರಹಸ್ಯಗಳು ಏನು, ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಕಂಪ್ಲೀಟ್ ವಿಡಿಯೋ ನೋಡಿ. ಜಗನ್ನಾಥ ಅಂದ್ರೆ ಜಗಕ್ಕೆ ಸಾರ್ವಭೌಮ. ಹಾಗಾದ್ರೆ ಪೂರಿ ಜಗನ್ನಾಥ ಯಾರು?
ರಾಜ, ನಾಳೆ ನದಿ ತೀರಕ್ಕೆ ಬಾ.
ಒಂದಿನ ರಾತ್ರಿ ರಾಜ ಇಂದ್ರದುನ್ ಮಲ್ಗಿರುವಾಗ ಅವರ ಕನ್ಸಲ್ಲಿ ಮಹಾವಿಷ್ಣು ಪ್ರತ್ಯಕ್ಷ ಆಗ್ತಾರೆ. ಮಾರನೇ ದಿನ ರಾಜ ಆ ಕನ್ಸಲ್ಲಿ ಹೇಳಿದ್ದ ಜಾಗಕ್ಕೆ ಹೋದಾಗ ನದಿಯ ತೀರದಲ್ಲಿ ಒಂದು ಮರದ ತುಂಡಿನ ಮೇಲೆ ನೀಲಿಯ ಪದಾರ್ಥ ಒಂದು ಕಾಣುತ್ತೆ. ಅದೇ ಬ್ರಹ್ಮ ಪದಾರ್ಥ. ಏನದು ಬ್ರಹ್ಮ ಪದಾರ್ಥ? ಕೃಷ್ಣನ ಸಾವು ಒಂದು ಬೇಟೆಗಾರನಿಂದ ಆಗುತ್ತೆ. ಕೃಷ್ಣನ ದೇಹ ನಶಿಸಿ ಹೋಗುತ್ತೆ, ಆದ್ರೆ ಅವನ ಹೃದಯ ಬಡ್ಕೊಂತಾನೆ ಇರುತ್ತೆ. ಈ ಹೃದಯ ನದಿಯಲ್ಲಿ ತೇಲ್ಕೊಂಡು ಆ ರಾಜನವರೆಗೂ ಬರುತ್ತೆ. ಹೌದು, ರಾಜನ್ಗೆ ಸಿಕ್ಕಿದ್ದು ಮಾಧವನ ಹೃದಯ, ಅಂದ್ರೆ ಬ್ರಹ್ಮ ಪದಾರ್ಥ. ಬ್ರಹ್ಮ ಪದಾರ್ಥದ ಶಕ್ತಿಯನ್ನ ರಾಜ ನೋಡಿ ಇದನ್ನ ಸುರಕ್ಷಿತವಾಗಿಡ್ಬೇಕು ಅಂತ ಒಂದು ಭವ್ಯ ಮಂದಿರ ಕಟ್ಟಿಸ್ಬೇಕು ಅನ್ನೋ ಆಲೋಚನೆ ಮಾಡ್ತಾನೆ. ಆಗ ವಿಗ್ರಹ ಕೆತ್ತನೆ ಮಾಡ್ಲಿಕ್ಕೆ ಆಚಾರ್ಯರನ್ನ ಹುಡುಕ್ತಿರ್ತಾರೆ. ಆಗ್ಲೇ ದೇವಾನುದೇವತೆಗಳ ಆಯುಧಗಳನ್ನ ಮಾಡ್ಕೊಡೋ ವಿಶ್ವಕರ್ಮ ಆಚಾರ್ಯರ ರೂಪದಲ್ಲಿ ರಾಜನ್ ಮುಂದೆ ಬಂದ್ ನಿಲ್ತಾರೆ. ರಾಜನ್ಗೆ ಆಚಾರ್ಯರು ಹೇಳ್ತಾರೆ, ನನಗೆ ಒಂದು ಒಂಟಿ ಕೋಣೆ ಬೇಕು, ಅದರಲ್ಲಿ ನಾನು ಒಬ್ಬಂಟಿಯಾಗಿ ಕೆಲಸ ಮಾಡ್ಬೇಕು, ಆಗ್ಲೇ ಕೆತ್ತನೆ ಚೆನ್ನಾಗ್ ಬರೋದು, ಅದಕ್ಕೆ ಯಾರು ನನ್ಗೆ ತೊಂದರೆ ಕೊಡಬಾರ್ದು ಅನ್ನೋ ಷರತ್ತಿಡ್ತಾರೆ. ಇದಕ್ಕೆ ರಾಜ ಕೂಡ ಒಪ್ಕೋತಾರೆ. ಆಗ ರಾಜ ತಾಳ್ಮೆ ತಪ್ಪಿ ಆ ಕೋಣೆ ಒಳಗಡೆ ಬಂದ್ಬಿಡ್ತಾನೆ. ರಾಜ ನೋಡಿದ್ದೆ ಅರ್ಧಂಬರ್ಧ ಕೆತ್ತನೆ ಆಗಿದ್ದ ಮೂರು ವಿಗ್ರಹ. ಅಲ್ಲಿ ಆಚಾರ್ಯರು ಮಾಯವಾಗಿದ್ರು. ಆ ಮೂರು ವಿಗ್ರಹ ಯಾರ್ದು? ಬಲರಾಮ, ಸುಭದ್ರೆ ಹಾಗೆ ಶ್ರೀಕೃಷ್ಣನ ವಿಗ್ರಹ. ಅರ್ಧಂಬರ್ಧ ಕೆತ್ತಿರೋ ಈ ವಿಗ್ರಹನ ಹೇಗ್ ಪ್ರತಿಷ್ಠಾಪನೆ ಮಾಡ್ಬೇಕು ಅಂತ ಹೇಳಿ ಗೊಂದಲ ಶುರುವಾಗುತ್ತೆ ರಾಜನ್ಗೆ. ಅರ್ಧಂಬರ್ಧ ಕೆತ್ತನೆ ಆಗಿರೋ ಈ ವಿಗ್ರಹಗಳನ್ನ ಮಹಾವಿಷ್ಣುಗೆ ಕ್ಷಮೆ ಕೇಳಿ ಆ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡೇ ಬಿಡ್ತಾರೆ. ಅವತ್ತಿಂದ ಪೂರಿ ಜಗನ್ನಾಥನಾಗಿ ನೆಲೆ ಆಗ್ತಾರೆ ಶ್ರೀಕೃಷ್ಣ. ಪೂರಿ ಜಗನ್ನಾಥ ದೇವಾಲಯದ ಮಹಾರಥ ಯಾತ್ರೆ ಬಗ್ಗೆ ತಿಳ್ಕೊಳಕ್ಕಿಂತ ಮುಂಚೆ ಪೂರಿ ಜಗನ್ನಾಥನ ದೇವಸ್ಥಾನದ ರಹಸ್ಯಗಳನ್ನ ತಿಳ್ಕೊಳ್ಳೋಣ. ನಿಜವಾಗ್ಲೂ ಪೂರಿ ಜಗನ್ನಾಥ ಸ್ವಾಮಿಯ ದೇವಸ್ಥಾನ ಪ್ರಪಂಚದ ಅಂತ್ಯದ ಕಡೆ ತಿರುಗಿದ್ಯಾ? ಭವಿಷ್ಯ ಮಲ್ಲಿಕ ಸಂತ ಅಚ್ಯುತಾನಂದ 500 ವರ್ಷಗಳ ಹಿಂದೆ ಬರೆದಿರುವಂತ ಪುಸ್ತಕ. ಈ ಪುಸ್ತಕದಲ್ಲಿ ಪ್ರಪಂಚದ ಅಂತ್ಯದ ಬಗ್ಗೆ ಉಲ್ಲೇಖ ಇದೆ. ಅದರಲ್ಲಿ ಒಂದಾಗಿರದೆ ಪೂರಿ ಜಗನ್ನಾಥ ಸ್ವಾಮಿ ದೇವಾಲಯ. ಈ ಗ್ರಂಥದ ಪ್ರಕಾರ ಕಲಿಯುಗ 4,32,000 ವರ್ಷಗಳಿದೆ ಅಂತ. ಯಾಕೆ ಅಂದ್ರೆ ಮಾನವ ಮಾಡಿರುವಂತ ಕರ್ಮ ಪಾಪಗಳು ಕಲಿಯುಗದ ಆಯಸ್ಸನ್ನ ಕಡಿಮೆ ಮಾಡಿದೆ ಅಂತ ಈ ಬುಕ್ನಲ್ಲಿ ಉಲ್ಲೇಖ ಇದೆ. 2025 ಅಂದ್ರೆ ಮುಂದಿನ ವರ್ಷ ಕಲಿಯುಗ ಅಂತ್ಯ ಆಗುತ್ತೆ ಅನ್ನೋದು ಇದೇ ಪುಸ್ತಕದಲ್ಲೇ ಇರೋದು. ಪ್ರಪಂಚದ ಅಂತ್ಯಕ್ಕೂ ಭವಿಷ್ಯ ಮಲ್ಲಿಕಾ ಅನ್ನೋ ಗ್ರಂಥಕ್ಕೂ ಪೂರಿ ಜಗನ್ನಾಥ ಸ್ವಾಮಿ ದೇವಾಲಯಕ್ಕೂ ಏನ್ ನಂಟಿದೆ?
ಪೂರಿ ಜಗನ್ನಾಥನ ದೇವಸ್ಥಾನದ ಕಲ್ಲುಗಳು ತಾನಾಗೆ ಬೀಳಕ್ಕೆ ಶುರುವಾಗುತ್ತೆ. ದೇವಸ್ಥಾನ ಹಳೆಯದಾಗಿ ಅಲ್ಲ, ಮಾನವನ ಪಾಪಗಳಿಂದ. ಒಂದು ಚಕ್ರವರ್ತಿ ಬರ್ತಾನೆ, ಅವನು ನಡೆಯೋ ದಾರಿಯೆಲ್ಲ ಹಸಿರು ಬರಡಾಗುತ್ತೆ. ದೇವಾಲಯ ಮೇಲಿರೋ ಬಾವುಟ ಸಮುದ್ರಕ್ಕೆ ಬೀಳುತ್ತೆ. ಗಾಳಿ ಬರೋ ರಭಸಕ್ಕೆ ನೀಲಿ ಚಕ್ರ ತುಂಡಾಗುತ್ತೆ. ಪೂರಿ ಜಗನ್ನಾಥನ ಎರಡನೇ ಮೆಟ್ಟಿಲವರೆಗೂ ಸಮುದ್ರದ ನೀರ್ ಬರುತ್ತೆ. ಇದೆಲ್ಲ ಯಾವಾಗ ಆಗುತ್ತೋ ಜಗತ್ತಿನ ಅಂತ್ಯ ಖಚಿತ.
ಭವಿಷ್ಯ ಮಲ್ಲಿಕಾ ಗ್ರಂಥಗಳಲ್ಲಿ ಬರ್ದಿರೋದು ಸುಳ್ಳು ಅನ್ನೋದು ತುಂಬಾ ಜನರ ವಾದ. ಆದ್ರೆ ಅದರಲ್ಲಿ ಬರ್ದಿರೋ ತುಂಬಾ ಘಟನೆಗಳು ಸತ್ಯ ಆಗಿದೆ. ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅವರ ಸರ್ವೆ ಪ್ರಕಾರ ಜಗನ್ನಾಥ ಸ್ವಾಮಿಯ ರತ್ನ ಭಂಡಾರದ ಗೋಡೆಗಳೇನಿದೆ ಅದು ತುಂಬಾ ವೀಕ್ ಆಗ್ತಿದೆ, ದಿನೇ ದಿನೇ ಅದರಲ್ಲಿ ನೀರ್ ತುಂಬ್ತಿದೆ ಅನ್ನೋದು. 2019ಕ್ಕೆ Puri ಯಲ್ಲಿ ಒಂದು ದೊಡ್ಡ ಬಿರುಗಾಳಿ ಹುಟ್ಟುಕೊಳ್ಳುತ್ತೆ. ಆಗ ಭವಿಷ್ಯ ಮಲ್ಲಿಕಾ ಅಲ್ಲಿರುವ ಒಂದು ಭವಿಷ್ಯ ನಿಜ ಆಗತ್ತೆ. ಏನಂದ್ರೆ ಅಲ್ಲಿದ್ದ ಮರ ಎಷ್ಟೋ ವರ್ಷಗಳ ಹಳೇದು, ಅದು ಕೆಳಗುರುಳುತ್ತೆ. ಇದು ಭವಿಷ್ಯ ಪುರಾಣದಲ್ಲಿ ಉಲ್ಲೇಖ ಆಗಿದೆ. ಆದ್ರೆ ದೇವಸ್ಥಾನದ ದೊಡ್ಡ ಸವಾಲೇನು ಅಂದ್ರೆ ರತ್ನ ಭಂಡಾರ. ಅದರಲ್ಲಿ ಎರಡು ಕೋಣೆಗಳಿದೆ. ಒಂದು 1984ರಲ್ಲಿ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅವರು ಓಪನ್ ಮಾಡ್ತಾರೆ. ಅದರಲ್ಲಿ ಎಷ್ಟೋ ಎಣಿಸಲಾಗದ ಸಿರಿ ಸಂಪತ್ತುಗಳು ಸಿಗುತ್ತೆ. ಆದ್ರೆ ಅದು ಸಿಗೋಕ್ಕೂ ಕೂಡ ತುಂಬಾ ಕಷ್ಟ ಆಗುತ್ತೆ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ಗೆ. ಯಾಕಂದ್ರೆ ಅಲ್ಲಿ ಒಳಗಡೆಯಿಂದ ಎಷ್ಟೋ ಸರ್ಪಗಳ ಸದ್ದು ಕೇಳಿಸ್ತಿತ್ತಂತೆ. ಇದು ಅವ್ರಿಗೆ ಭಯ ಹುಟ್ಟಿಸುತ್ತೆ. ಎರಡನೇ ಕೋಣೆಯನ್ನ ತೆಗಿದಿರ ಹಾಗೆ ಬಿಟ್ಬಿಡ್ತಾರೆ. 1984ರಲ್ಲಿ ಬಿಟ್ಟಿದ್ದ ಆ ಕೋಣೆನ 40 ವರ್ಷಗಳ ನಂತರ 2024ರಲ್ಲಿ ತೆಗ್ದಿದ್ದಾರೆ. ಆ ಸಂಪತ್ತೆಲ್ಲ ಆ ಕೋಣೆಗಳಿಗೆ ಹೇಗ್ ಬಂದ್ವು? ಇತಿಹಾಸ ಹೇಳುತ್ತೆ, ಸೂರ್ಯವಂಶದ ಒಬ್ಬ ರಾಜ ಜಗನ್ನಾಥ ಸ್ವಾಮಿಗೆ ಹರಕೆ ಹೊತ್ಕೊಂಡಿದ್ರಂತೆ. ಆ ಹರಕೆ ತೀರ್ಸೋದಕ್ಕೆ ರಾಜ ರತ್ನ ಭಂಡಾರದಲ್ಲಿದ್ದ ಎರಡು ಕೋಣೆಗಳಿಗೂ ವಜ್ರ ವೈಡೂರ್ಯಗಳಿಂದ ತುಂಬಿ ಅದನ್ನ ಲಾಕ್ ಮಾಡ್ತಾರೆ. 1984ರಲ್ಲಿ ಮೊದಲ ಕೋಣೆಯನ್ನು ತೆಗೆದ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅವ್ರಿಗೆ ಎಷ್ಟೋ ಸಿರಿ ಸಂಪತ್ತುಗಳು ಸಿಗುತ್ತೆ. ಅದನ್ನ ಇದುವರೆಗೂ ಕೂಡ ಅದರ ಎಕ್ಸಾಕ್ಟ್ ಕೌಂಟ್ ಸಿಕ್ಕಿಲ್ಲ. ಇದ್ರ ಹಿಂದೆ ಅಲ್ಲಿರೋ ಜನ ಮಾತಾಡುವಂತ ಒಂದು ಕತೆ ಇದೆ. ಅದೇನಂದ್ರೆ, ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ಗೆ ಅಷ್ಟೊಂದು ಸಿರಿ ಸಂಪತ್ತು ಸಿಕ್ಕಿದಾಗ ಅದನ್ನ ಎಣಿಕೆಗೆ ಕೂತ್ಕೊಂತಾರೆ. ಆ ಎಣಿಕೆ ಒಂದು ಹಂತದಲ್ಲಿ ತಲುಪಿದಾಗ ಎಣಿಕೆ ಮಾಡೋದೇ ಕಷ್ಟವಾಗಿ ಹೋಗುತ್ತಂತೆ. ಅದಕ್ಕೆ ಇದುವರೆಗೂ ಅದರ ಎಕ್ಸಾಕ್ಟ್ ಕೌಂಟ್ ಯಾರಿಗೂ ಸಿಕ್ಕಿಲ್ಲ. ಅದಾದ್ಮೇಲೆ 40 ವರ್ಷಗಳ ಆದ್ರೂ ಈ ಕೋಣೆನ ಯಾಕೆ ತೆಗ್ದಿಲ್ಲ ಅನ್ನೋ ಪ್ರಶ್ನೆಗೆ 2018ರಲ್ಲಿ ಸುಪ್ರೀಂ ಕೋರ್ಟ್ ಆ ಎರಡನೇ ಕೋಣೆನ ತೆಗೀರಿ ಅಂತ ಆದೇಶ ಹೊರಡಿಸುತ್ತೆ. ಆದ್ರೆ ಅದಾಗಿ 6 ವರ್ಷಗಳು ಏನ್ ಮಾಡ್ತಿದ್ರು ಅಂದ್ರೆ ಆ ಕೋಣೆಯ ಬೀಗದ ಕೈ ಕಳ್ದೋಗಿರುತ್ತೆ. ಆ ಬೀಗದ ಕೈ ಮಾಡೋದಕ್ಕೆ 6 ವರ್ಷ ತಗೊಳುತ್ತೆ. ಅದು ಈ ವರ್ಷ ರಥಯಾತ್ರೆಯಲ್ಲಿ ಓಪನ್ ಆಗಿದೆ. ಅದರಲ್ಲಿ ಎಷ್ಟು ಸಿರಿ ಸಂಪತ್ತಿರುತ್ತೋ ಇನ್ನು ಯಾರಿಗೂ ಗೊತ್ತಿಲ್ಲ. ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ಪೂರಿ ಜಗನ್ನಾಥ ಸ್ವಾಮಿಯ ಮಹಾ ರಥಯಾತ್ರೆ ನಡೆಯುತ್ತೆ. ಇಲ್ಲಿ ಲಕ್ಷಾಂತರ ಜನ ಬಂದ್ ಸೇರಿರ್ತಾರೆ. ಆದ್ರೆ ರಥಯಾತ್ರೆ ನಡೆಯುವಾಗ ಮುಸ್ಲಿಮರ ಸಮಾಧಿ ಹತ್ರ ರಥ ನಿಲ್ಲುತ್ತೆ. ಯಾಕೆ ಗೊತ್ತಾ? ಸಾಲ್ಬೇಗ್ ಅನ್ನೋ ವ್ಯಕ್ತಿ ಮಹಾರಾಜ ಅಕ್ಬರ್ನ ಶಕ್ತಿಶಾಲಿ ಸೈನಿಕ ಆಗಿರ್ತಾನೆ. ಆದ್ರೆ ಒಂದು ಯುದ್ಧದಲ್ಲಿ ಅವನ ತಲೆಗೆ ಬಲವಾದ ಪೆಟ್ಟು ಬೀಳ್ತಿರುತ್ತೆ. ಆ ಪೆಟ್ಟು ಹೇಗಿರುತ್ತೆ ಅಂದ್ರೆ ಜೀವ ಹೋಗುವಷ್ಟು ನೋವಿರುತ್ತೆ. ಆಗ ಅವರ ತಾಯಿ ಜಗನ್ನಾಥನಲ್ಲಿ ಬೇಡಿಕೋ ಅಂತ ಹೇಳ್ತಾರೆ. ಸಾಲ್ಬೇಗ್ ಜಗನ್ನಾಥನ್ನ ಪ್ರಾರ್ಥಿಸ್ತಾರೆ. ಆಗ ಒಂದಿನ ರಾತ್ರಿ ಸಾಲ್ಬೇಗ್ ಮಲಗಿರುವಾಗ ಸಾಕ್ಷಾತ್ ಜಗನ್ನಾಥ ಅವನ ಕನ್ಸಲ್ ಬರ್ತಾರೆ. ಅವನ ಕನ್ಸಲ್ ಬಂದು ಒಂದು ಔಷಧಿ ಕೊಡ್ತಾರೆ ತನ್ನ ಗಾಯನ ನಿವಾರಣೆ ಮಾಡ್ಲಿಕ್ಕೆ. ಆ ಕನ್ಸಿಂದ ಸಾಲ್ಬೇಗ್ ಎದ್ದಿದ ತಕ್ಷಣ ಅವನ ಗಾಯ ಮಾಯ ಆಗಿರುತ್ತೆ. ತಕ್ಷಣನೇ ಓಡೋಡಿ ಜಗನ್ನಾಥ ಸ್ವಾಮಿಯ ದೇವಾಲಯಕ್ಕೆ ಬರ್ತಾನೆ. ಆದ್ರೆ ದೇವಾಲಯದ ಸಿಬ್ಬಂದಿ ಸಾಲ್ಬೇಗ್ನ ಒಳಗೆ ಬಿಡೋದಿಲ್ಲ. ಯಾಕಂದ್ರೆ ದೇವಾಲಯದಲ್ಲಿ ಬೇರೆ ಧರ್ಮದವರು ಒಳಗೆ ಪ್ರವೇಶ ಇರಲಿಲ್ಲ. ಆದ್ರೂ ಸಾಲ್ಬೇಗ್ ಮೆಟ್ಟಿಲಲ್ಲೇ ಕೂತು ಜಗನ್ನಾಥರನ್ನ ಪ್ರಾರ್ಥಿಸ್ತಾರೆ. ಅಲ್ಲಿರವರ ಹೇಳಿಕೆ ಪ್ರಕಾರ ಸಾಯುವ ಮುನ್ನ ಸಾಲ್ಬೇಗ್ ಜಗನ್ನಾಥನಲ್ಲಿ ಒಂದು ಬೇಡಿಕೆ ಇಟ್ರಂತೆ. ಅದೇನಂದ್ರೆ,
ಹೇ ಜಗನ್ನಾಥನೇ, ನನ್ನ ಭಕ್ತಿ ನಿಜವಾದೇ ಆದರೆ ನೀನೇ ಬಂದು ನನ್ನ ಭೇಟಿ ಆಗ್ತೀಯಾ?
ಅದಕ್ಕೆ ಪ್ರತಿ ವರ್ಷ ಮಹಾರಥಯಾತ್ರೆ ನಡೆಯುವಾಗ ಸ್ವಯಂ ಜಗನ್ನಾಥನೇ ಸಾಲ್ಬೇಗ್ ಸಮಾಧಿ ಹತ್ರ ಬಂದು ನಿಂತು ಹೊರಡ್ತಾನೆ. ಇದೇ ರೀತಿ ಪೂರಿ ಜಗನ್ನಾಥನ ರಥಯಾತ್ರೆ ಇನ್ನೊಂದ್ ಕಡೆ ನಿಲ್ಲುತ್ತೆ. ಅದೇ Puri ಯ ಗುಂಡೀಚಾ ದೇವಾಲಯ. ಗುಂಡೀಚಾ ದೇವಾಲಯದಲ್ಲಿ ಹೀರಾ ಪಂಚಮಿಯನ್ನು ಆಚರಣೆ ನಡೆಯುತ್ತೆ. ಅಲ್ಲಿನ ಕತೆ ಏನ್ ಹೇಳುತ್ತೆ ಅಂದ್ರೆ, ಮಹಾಲಕ್ಷ್ಮಿ ಜಗನ್ನಾಥನ ರಥನ ಹೊಡೆದಾಕ್ಬಿಡ್ತಾರೆ ಅಂತ. ಲಕ್ಷ್ಮೀ ದೇವಿನ ಹಿಂದೆ ಬಿಟ್ಟು ಜಗನ್ನಾಥ ಯಾತ್ರೆಗೆ ಹೊರಡ್ತಾರೆ. ಆಗ ಲಕ್ಷ್ಮಿಗೆ ಒಂದು ವಚನ ಕೊಡ್ತಾರೆ, ನಾನು ಒಂದೇ ದಿನದಲ್ಲಿ ವಾಪಸ್ ಬರ್ತೀನಿ ಅಂತ ಹೇಳಿ. ಆದ್ರೆ ಜಗನ್ನಾಥನ ರಥ 4 ದಿನ ಆದ್ರೂ ಕೂಡ ವಾಪಸ್ ಬಂದಿರಲ್ಲ. ಲಕ್ಷ್ಮೀ ದೇವಿ ಜಗನ್ನಾಥನ ಹುಡ್ಕೊಂಡು ಹೊರಡ್ತಾರೆ. ಆಗ 5ನೇ ದಿನ ಜಗನ್ನಾಥನ ರಥ ಗುಂಡೀಚಾ ದೇವಾಲಯದ ಹತ್ರ ನಿಂತ್ಕೊಂಡಿರುತ್ತೆ. ಇದನ್ನ ನೋಡಿ ಲಕ್ಷ್ಮೀ ದೇವಿಗೆ ತುಂಬಾ ಕೋಪ ಬರುತ್ತೆ. ಆ ಕೋಪದಿಂದ ಜಗನ್ನಾಥನ ರಥನ ಹೊಡೆದಾಕ್ಬಿಡ್ತಾರೆ. ಇದಕ್ಕೆ 5ನೇ ದಿನ ಹೀರಾ ಪಂಚಮಿಯನ್ನು ಆಚಾರ ನಡ್ಕೊಂಡು ಬಂದಿದೆ. ಅವಾಗ ಲಕ್ಷ್ಮಿಗೆ ಎಷ್ಟೋ ತರದ ಸ್ವೀಟ್ಸ್ ನ ಅಲ್ಲಿ ನೈವೇದ್ಯಕ್ಕೆ ಇಡ್ತಾರೆ. ಇನ್ನೊಂದು ಆಚರಣೆ ಏನಿದೆ ಅಂದ್ರೆ, ಲಕ್ಷ್ಮೀ ದೇವಿಯ ಸೇವಕರು ಮತ್ತೆ ಜಗನ್ನಾಥನ ಸೇವಕರ ಮಧ್ಯೆ ಜಗಳ ಆಗುತ್ತೆ. ಆ ಜಗಳದಲ್ಲಿ ಮಹಾಲಕ್ಷ್ಮಿಯ ಸೇವಕರು ಜಗನ್ನಾಥ ರಥದ ಒಂದು ತುಂಡನ್ನ ಒಡೆದು ಮಹಾಲಕ್ಷ್ಮಿ ಬಳಿ ತೆಗೆದುಕೊಂಡು ಹೋಗ್ತಾರೆ. ಎಷ್ಟೋ ಯುಗಗಳಿಂದ ಈ ಆಚರಣೆ ನಡ್ಕೊಂಡು ಬಂದಿದೆ. ಹೀರಾ ಪಂಚಮಿ ಅಂದ್ರೆ, ಹೀರಾ ಅಂದ್ರೆ ಹುಡ್ಕೋದು, ಪಂಚಮಿ ಅಂದ್ರೆ 5ನೇ ದಿನ ಅಂತ. ಲಕ್ಷಾಂತರ ಜನ ಈ ಮಹಾರಥ ಯಾತ್ರೆಗೆ ಬರ್ತಾರೆ. ಇದರಲ್ಲಿ ಜನರೇ ಅಲ್ಲ, ಭೂತಗಳು ಕೂಡ ಭಾಗಿಯಾಗಿರುತ್ತೆ.
ಹೌದು, ನೀವು ಕೇಳಿದ್ದು ನಿಜ. ಜನರಷ್ಟೇ ಅಲ್ಲ, ದೆವ್ವ ಪ್ರೇತಗಳು ಕೂಡ ಈ ರಥಯಾತ್ರೆಯಲ್ಲಿ ಭಾಗಿಯಾಗಿರುತ್ತೆ. ಈ ರಥಯಾತ್ರೆ ಯಾಕೆ ಮಾಡ್ತಾರೆ ಅನ್ನೋದು ತುಂಬಾ ಜನಕ್ಕೆ ಗೊತ್ತಿದೆ. ಸುಭದ್ರೆಯ ಆಸೆಯಂತೆ ಜಗನ್ನಾಥ ಮತ್ತೆ ಬಲರಾಮ ರಥಯಾತ್ರೆಗೆ ಹೊರಡ್ತಾರೆ. ಇದು ಒಂದ್ ಕತೆ ಆದ್ರೆ ಇನ್ನೊಂದು ಕತೆ ಏನ್ ಹೇಳುತ್ತೆ ಗೊತ್ತಾ? ಯಾರ್ಯಾರು ದೇವಸ್ಥಾನದ ಪ್ರವೇಶ ಮಾಡಕ್ ಆಗಿಲ್ವೋ, ದೇವರ ದರ್ಶನ ಪಡೆಯಕ್ ಆಗಿಲ್ವೋ ಅವರೆಲ್ಲರಿಗೂ ಸ್ವತಃ ಜಗನ್ನಾಥನೇ ಆಚೆ ಬಂದು ಅವರೆಲ್ಲರಿಗೂ ದರ್ಶನ ಭಾಗ್ಯ ನೀಡ್ತಾನೆ ಅನ್ನೋದು. ಭೂತಗಳಿಗೆ ಒಂದು ವಿಶೇಷ ಪ್ರಸಾದನ ಮಾಡ್ತಾರೆ. ಜಗನ್ನಾಥ ಸ್ವಾಮಿಗೆ ಎಷ್ಟೋ ಪ್ರಸಾದಗಳು ಮಾಡ್ತಾರೆ. ಅದರಲ್ಲಿ ಅಡಿಯಾದಾನ ಕೂಡ ಒಂದು. ಪ್ರತಿ ವರ್ಷ 3 ದೊಡ್ಡ ದೊಡ್ಡ ಮಡಿಕೆಗಳಲ್ಲಿ ಈ ಪ್ರಸಾದವನ್ನ ಮಾಡ್ತಾರೆ. ಇದನ್ನ ಜಗನ್ನಾಥನ ಮುಂದೆ ಇಟ್ಟು ಪೂಜೆ ಮಾಡಿ ಆ ರಥದ ಆಸುಪಾಸಲ್ಲಿ ಆ ಪ್ರಸಾದನ ಎರಚ್ತಾರೆ. ಎಷ್ಟೋ ಕೆಟ್ಟ ಆತ್ಮಗಳು ಈ ಸಂದರ್ಭಕ್ಕೆ ಕಾಯ್ತಾ ಇರುತ್ತೆ. ಆ ಪ್ರಸಾದ ಎರಚಿದಾಗ ಆ ಪ್ರಸಾದಗಳನ್ನ ಸೇವಿಸಿ ಅವರು ಮೋಕ್ಷ ಪಡಿತಾರೆ ಅನ್ನೋದೇ ಇದರ ಹಿನ್ನೆಲೆ. ಈ ತರ ಎಷ್ಟೋ ರಹಸ್ಯಗಳು ಪೂರಿ ಜಗನ್ನಾಥ ಸ್ವಾಮಿಯ ದೇವಾಲಯದಲ್ಲಿ ಅಡಗಿದೆ. ಇನ್ನ ಈ ತರ ಇಂಟ್ರೆಸ್ಟಿಂಗ್ ಸ್ಟೋರಿಗಳನ್ನ ನಾನ್ ನಿಮ್ ಮುಂದೆ ತಂದಿಡ್ತೀನಿ. ಹಾಗಾದ್ರೆ ನೀವು ಮಾಡ್ಬೇಕಾಗಿರೋದಿಷ್ಟೇ, DXT show ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ನ ಒತ್ತಿ. ನಾನು ನಿಮ್ಮ ದೀಕ್ಷಿತ್. ಜೈ ಜಗನ್ನಾಥ.